Tumkur Maruti Vidya Kendra ದ ಮಕ್ಕಳಿಗೆ ಸಾಹಿತಿ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ರಚಿಸಿರುವ ಕುಣಿಕುಣಿ ನವಿಲೆ ನಾಟಕ ಪ್ರದರ್ಶನ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತುಮಕೂರು ನಗರದ ಕನ್ನಡ ಭವನದಲ್ಲಿ ಗ್ರಾಮೀಣ ಕ್ರಿಯಾತ್ಮಕ ರಂಗತಂಡ ತುಮಕೂರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸಾಹಿತಿ ಪ್ರೊಫೆಸರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರ ಕುಣಿ ಕುಣಿ ನವಿಲೆ ನಾಟಕವನ್ನ ಸಂಹಿತಾ ಥಿಯೇಟರ್ನ ಯಶವಂತ ಡಿ ನಿರ್ದೇಶಿಸಿದ್ದು, ರಂಗ ನಿರ್ವಹಣೆ ಸುನಿಲ್ ಚೇತನ್ ಅವರದ್ದು. ನವೀನ್ ಭೂಮಿ ನೀನಾಸಂ ಅವರ ಬೆಳಕಿನ ವಿನ್ಯಾಸ ಮಾಡಿದ್ದು, ಪ್ರಸಾದನ ಹಂಸಪ್ರಿಯ ಅವರು ಪ್ರದರ್ಶನಕ್ಕೆ ಚಾಲನೆಯನ್ನ ನೀಡಿದರು. ಶಿವಕುಮಾರ್ ತಿಮ್ಮಲಾಪುರ ಅವರ ನೇತೃತ್ವದ ಗ್ರಾಮೀಣ ಕ್ರಿಯಾತ್ಮಕ ರಂಗ ತಂಡ ಪ್ರಾಯೋಗಿಕ ನಾಟಕಗಳಿಗೆ ಹೆಸರಾದ ಸಂಸ್ಥೆ. ಹೊಸ ಹೊಸ ನಾಟಕಗಳನ್ನ ಈ ಭಾಗದ ಪ್ರೇಕ್ಷಕ ವರ್ಗಕ್ಕೆ ಪರಿಚಯಿಸಿದವರು. ಹಾಗೆ ಹೊಸ ಹೊಸ ಕಲಾವಿದರನ್ನ ರಂಗಭೂಮಿಗೆ ನೀಡಿದ ಕೊಡುಗೆ ಇವರಿಗೆ ಸಲ್ಲುತ್ತದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಕ್ರಿಯಾತ್ಮಕ ರಂಗ ತಂಡದ ಶಿವಕುಮಾರ್ ತಿಮ್ಮಲಾಪುರ, ಕಾಂತರಾಜು ಕೌತುಮಾರನಹಳ್ಳಿ, ರಂಗ ಸೊಗಡು ಕಲಾ ಟ್ರಸ್ಟ್ನ ಸಿದ್ದರಾಜು ಮತ್ತಿತರರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ಮ ತಿಮ್ಲಾಪುರ ಶಿವಕುಮಾರ್ ಅವರು ಅವರ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಈ ಸಂಸ್ಥೆಯನ್ನು ಕಟ್ಟಿ ತುಂಬ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ಸಹಕಾರ ಅವರ ಮಿತ್ರರು ಕೈ ಜೋಡಿಸಿದ್ದಾರೆ. ತುಮಕೂರಿನಲ್ಲಿ ಹಲವಾರು ಯಶಸ್ವಿ ಪ್ರಯೋಗಗಳನ್ನು ಕಂಡಂಥ ಸಂಸ್ಥೆ ಇದು. ಇವತ್ತು ಆಗುವಂಥ ಈ ಪ್ರಸ್ತುತಿ ಇದೆಯಲ್ಲ, ಇದು ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರ ಸತ್ವಪೂರ್ಣ ಲೇಖನಿಯಿಂದ ಮೂಡಿ ಬಂದಂತಹ ಒಂದು ರಂಗ ಪ್ರಯೋಗ. ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಂದರೆ ತಮಗೆಲ್ಲ ಗೊತ್ತಿದೆ, ಅವರು ಎಷ್ಟು ಎಂತಹ ಸೃಜನಶೀಲ ಸಾಹಿತ್ಯ ಅವರದು ಅಂತ ಹೇಳಬೇಕಾದಿಲ್ಲ. ಅವರು ಕಟ್ಟಿಕೊಟ್ಟಿರೋ ಈ ಕ್ರಿಯಾತ್ಮಕ ನಾಟಕ ಇವತ್ತು ಕ್ರಿಯಾತ್ಮಕ ರಂಗತಂಡದಿಂದಲೇ ಅಭಿನಯ ಆಗ್ತಾ ಇರೋದು ನನಗಂತೂ ತುಂಬ ಸಂತೋಷವಾಗ್ತಾ ಇದೆ. ಇಲ್ಲಿ ವೇದಿಕೆಯ ಮೇಲೆ ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ನನಗೆ ಆತ್ಮೀಯರಾದ K S S K Siddalingappa sir ಅವರು ಇಲ್ಲಿದ್ದಾರೆ, ಅಮ್ಮ ಇದ್ದಾರೆ, ಮುರಳೀಧರ್ ಸರ್ ಕೂತಿದ್ದಾರೆ. ಮಾರುತಿ ವಿದ್ಯಾಸಂಸ್ಥೆ ತುಮಕೂರಿನಲ್ಲಿ ಬಹಳ ಪ್ರತಿಷ್ಠಿತವಾದಂತಹ ಸಂಸ್ಥೆ. ಸಾವಿರಾರು ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಬದುಕು ಕಟ್ಟಿಕೊಂಡಿರೋದು. ನಾನು ಆ ಮಾರುತಿ ವಿದ್ಯಾಸಂಸ್ಥೆಯ ಹಳೆ ಕಟ್ಟಡದ ಪಕ್ಕದಲ್ಲೇ ನಾನು ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಇತ್ತು, ಅಲ್ಲಿ ಸುಮಾರು ಕೆಲಸ ಮಾಡಿದ್ದೀನಿ ನಾನು. ಹಾಗೆ ಯಜಮಾನರು ಕೂಡ ನೋಡ್ತಾ ಇದ್ದೆ. ಅವರು ಒಂದು ಸಣ್ಣ ಕಟ್ಟಿದಂಥ ಸಂಸ್ಥೆ ಇವತ್ತು ಬೃಹದಾಕಾರವಾಗಿ ಬೆಳೆದು ತುಮಕೂರು ತುಂಬ ವ್ಯಾಪಿಸ್ಕೊಂಡಿದೆ. ಎಲ್ಲ ಮಕ್ಕಳು ಅಲ್ಲಿ ಯಾರ್ಯಾರು ಓದಿದ್ದಾರೆ ಆ ಮಕ್ಕಳೆಲ್ಲರೂ ಕೂಡ ಈಗ ಪ್ರತಿಷ್ಠಿತರಾಗಿ ಮುಂದುವರಿದಿರೋದು ನನಗಂತೂ ತುಂಬಾ ಸಂತೋಷ ತಂದಿದೆ.
ಆಮೇಲೆ ಈ ಗ್ರಾಮೀಣ ಕ್ರಿಯಾತ್ಮಕ ರಂಗತಂಡ ಇದರ ಸದಸ್ಯರು ನಮ್ಮ ಶಾಲೆಯೊಂದಿಗೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದಲೂ ಮಕ್ಕಳಿಗೆ ನಾಟಕ ರಂಗ ತರಬೇತಿ ಕೊಡುವುದರ ಮೂಲಕ ಅವ್ರಿಗೆ ಬರೀ ನಾಟಕ ಆಡೋದೊಂದೇ ಅಲ್ಲ, ಭಾಷೆ ಮೇಲೆ, ಆಮೇಲೆ ಅವರ ಬಾಡಿ ಲ್ಯಾಂಗ್ವೇಜ್ ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ, ಎಲ್ಲದಕ್ಕಿಂತ ಮುಖ್ಯ ಹೀಗೆ ಸಭಿಕರ ಮುಂದೆ ನಿರ್ಭಯವಾಗಿ ಯಾವುದೇ ಸಂಕೋಚ ಇಲ್ಲದೆ ಮಾತಾಡೋ ಒಂದು ಕಲೆ ಬೆಳೆಸ್ಕೊಳ್ಳಿ ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ರಂಗತಂಡನ ಎಲ್ಲದಕ್ಕಿಂತಲೂ ಜಾಸ್ತಿ ನಾವು ಯಾಕೆ ಅಪ್ರಿಷಿಯೇಟ್ ಮಾಡಬೇಕು ಅಂತಂದ್ರೆ, ಈಗಿನ ಕಾಲದಲ್ಲಿ ಸಿನಿಮಾಗಳಿಂದ, ಟಿ ವಿಗಳಿಂದ, ಸ್ಟ್ರೀಮಿಂಗ್ ಸರ್ವೀಸಸ್ ಇಂದ ಜನಗಳನ್ನ ರಂಗ ತನ್ನ ಇದು ಮಂಚದ ಕಡೆಗೆ ಎಳಿಬೇಕು ಅಂತಂದ್ರೆ ಅದು ಸುಲಭವಾದ ಕೆಲಸ ಅಲ್ಲ.
ಎಂಟು ತಿಂಗಳಿಂದ ಸತತ ಅವರನ್ನ ತರಬೇತಿ ಕೊಟ್ಟು ಇವತ್ತು ಏನು ತಯಾರಿ ಮಾಡಿದ್ದಾರೆ ನಮ್ಮ C C A team, Ninasam team ಅವ್ರಿಗೂ ಕೂಡ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಎಲ್ಲರೂ ಬಂದಿದ್ದೀರಾ ನಮ್ಮ ಮಕ್ಕಳನ್ನ ನೋಡಿ ಬ್ಲೆಸ್ ಮಾಡೋಕ್ಕೆ, ಸೊ ಎಲ್ರಿಗೂ ಕೂಡ ನಾನು thanks ಹೇಳ್ತಾ ಇದ್ದೀನಿ.
ತಿಳ್ಕೊಳ್ಬೇಕಾದದ್ದು ಕಾವ್ಯೇಶು ನಾಟಕಂ ರಮ್ಯಂ ಅಂತಕ್ಕಂಥ ಒಂದು ನಾಣ್ಣುಡಿ ಇದೆ. ಕಾವ್ಯಗಳಲ್ಲಿ ನಾಟಕ ಅಂತಕ್ಕಂಥದ್ದು ಮನೋಜ್ಞವಾದದ್ದು ಮತ್ತು ಪರಿಣಾಮವನ್ನು ಬೀರ್ತಕ್ಕಂಥದ್ದು, ಹಾಗೂ ಇತಿಹಾಸವನ್ನು, ಗತಕಾಲದ ಘಟನೆಗಳನ್ನು ವರ್ತಮಾನ ಕಾಲದ ಪಾತ್ರಗಳ ಮುಖಾಂತರ ಅಭಿನಯದ ಕಲೆಯನ್ನು ಆಸ್ವಾದ ಮಾಡಿದರೆ ಅದು ಶಾಶ್ವತವಾಗಿ ನಿರಂತರವಾಗಿ ನಿಲ್ತದೆ ಅಂತಕ್ಕಂಥ ಒಂದು ಮಾತಿದೆ. ಬಹುಶಃ ಶಾಲಾ ಮಕ್ಕಳಿಂದ ಒಂದು ಚಿಕ್ಕ ತರಬೇತಿಯನ್ನು ಕೊಡಿಸಿ ರಂಗಪ್ರಯೋಗವನ್ನು ಮಾಡಿ ಮಕ್ಕಳ ಮನಸ್ಸಿನಲ್ಲಿ ಮೂಡ್ತಕ್ಕಂಥ ಒಂದು ಈ ಒಂದು ಅಭ್ಯಾಸ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಮನೋಜ್ಞವಾದದ್ದು, ವಿಶೇಷವಾದದ್ದು. ಏಕೆಂದರೆ ನಾವು ದೃಶ್ಯಕಾವ್ಯ ಮತ್ತು ಶ್ರವ್ಯಕಾವ್ಯ ಎರಡರಲ್ಲಿ ದೃಶ್ಯಕಾವ್ಯ ಅಂತಕ್ಕಂಥ ಯಶಸ್ವಿ ಆಗೋದು ಈ ನಾಟಕಗಳಲ್ಲೇ. ನಮ್ಮ ಮಕ್ಕಳಿಗೆ ಒಂದೂವರೆ ಗಂಟೆ ಎರಡು ಗಂಟೆ ಒಂದು ಸಿನಿಮಾ ತೋರಿಸಿ ಕತೆ ಹೇಳಿ ಅನ್ನಿ, ಅಚ್ಚುಕಟ್ಟಾಗಿ ಕತೆ ಹೇಳುತ್ತೆ. ನೀವು ಒಂದು ಟೆಕ್ಸ್ಟ್ ಬುಕ್ಕನ್ನು ಓದಿಸಿ, ಆ ಟೆಕ್ಸ್ಟ್ ಬುಕ್ಕನ್ನು ಓದಿ ಹೇಳು ಅನ್ನಿ, ಹೇಳಲ್ಲ. ನೋಡಿ, ನೋಡಿದ್ದು ಮತ್ತು ನೋಡುವ ಮುಖಾಂತರ ತಿಳ್ಕೊಂಡಿದ್ದು, ಅನುಭವದ ಮುಖಾಂತರ ತಾನು ಅಂದು ಅನುಭವಿಸಿದ್ದು ಅದು ಶಾಶ್ವತವಾಗಿ ನೆನಪನ್ನು ಉಳಿಯುತ್ತೆ.